ಆತ್ಮೀಯ ಪತ್ರಿಕಾ ಮಾಧ್ಯಮ ಮತ್ತು ದೃಶ್ಯ ಮಾಧ್ಯಮದೆಲ್ಲ ಬಂಧುಗಳಿಗೆ ನಮಸ್ಕಾರ. ಭಾರತೀಯ ಭೂಸೇನೆಯಲ್ಲಿ ಸುದೀರ್ಘ ಇಪ್ಪತ್ನಾಲ್ಕು ವರ್ಷಗಳ ಕಾಲ ಸೇವೆಯನ್ನು ಸಲ್ಲಿಸಿ ಇದೀಗ ತಾಯ್ನಾಡು ಅಂದರೆ ಕುವೆಟ್ಟು ಗ್ರಾಮದ ಮದ್ದಡ್ಕಕ್ಕೆ ನಮ್ಮ ಊರಿನವರು, ಹಾಗಾಗಿ ಆಗಮಿಸ್ತಿರುವಂಥ ನಮ್ಮೂರ ಹೆಮ್ಮೆ ಯೋಧ ಮಂಜುನಾಥ್ರವರಿಗೆ ಹಾಗೂ ನಮ್ಮೂರ ಪ್ರೌಢಶಾಲೆ ಗುರುವಾಯನಕೆರೆ ಪ್ರೌಢಶಾಲೆಯ ಒಂದು ಸಾಧನೆ ಏನಂತ ನಮಗೆಲ್ಲರಿಗೂ ಗೊತ್ತಿದೆ. ಒಂದು ಕಲಾಮಯವನ್ನಾಗಿ ಆ ಶಾಲೆಯನ್ನು ರೂಪಿಸಿ ಕಲಾ ದೇಗುಲವನ್ನಾಗಿಸಿ ಇದೀಗ ಕರ್ನಾಟಕ ರಾಜ್ಯದ ಅತ್ಯುತ್ತಮ ಶಿಕ್ಷಕ ಪ್ರಶಸ್ತಿಯನ್ನು ಪಡೆದಂಥ ಚಿತ್ರಕಲಾ ಶಿಕ್ಷಕರಾದಂಥ ವಿ ಕೆ ವಿಟ್ಲ ಶ್ರೀ ವಿಶ್ವನಾಥ್ ಗೌಡ ಇವರಿಗಿಬ್ಬ ಇಬ್ಬರಿಗೂ ಕೂಡ ನಾಗರಿಕ ಅಭಿನಂದನಾ ಸಮಾರಂಭವನ್ನು ಇಟ್ಟಿದ್ದೇವೆ. ಅಕ್ಟೋಬರ್ ಎರಡನೇ ತಾರೀಕು ಬುಧವಾರದಂದು ಬೆಳಿಗ್ಗೆ ಹತ್ತು ಗಂಟೆಗೆ ಸರಿಯಾಗಿ ಕುವೆಟ್ಟು ಮತ್ತು ಒಡಿಲ್ನಾಳ ಗ್ರಾಮದ ಸುಮಾರು ಮೂವತ್ತೈದು ಸಂಘ ಸಂಸ್ಥೆಗಳು, ವಿವಿಧ ಸಂಘ ಸಂಸ್ಥೆಗಳೆಲ್ಲ ಒಟ್ಟು ಸೇರಿ ಇಬ್ಬರು ಮಹಾನುಭಾವರಿಗೆ ನಾಗರಿಕ ಅಭಿನಂದನಾ ಸಮಿತಿ ಎಂಬ ಹೆಸರಿನಲ್ಲಿ ಒಂದು ಸಮಿತಿಯನ್ನು ರಚಿಸಿ ನಾಗರಿಕ ಅಭಿನಂದನಾ ಸಮಾರಂಭವನ್ನು ಇಟ್ಟಿದ್ದೇವೆ. ಗಾಂಧಿ ಜಯಂತಿ ಮತ್ತು ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಜನ್ಮದಿನದಂದು ಅಕ್ಟೋಬರ್ ಎರಡನೇ ತಾರೀಕಿಗೆ ಈ ಕಾರ್ಯಕ್ರಮಕ್ಕೆ ತಮ್ಮನ್ನೆಲ್ಲರನ್ನು ಕೂಡ ಹಾರ್ದಿಕವಾಗಿ ಸ್ವಾಗತಿಸಿದ್ದೇನೆ. ಜೊತೆಗೆ ಪತ್ರಿಕಾ ಮಾಧ್ಯಮ ಹಾಗೂ ದೃಶ್ಯ ಮಾಧ್ಯಮದ ಮೂಲಕ ಪ್ರಚಾರ ನೀಡಬೇಕಾಗಿ ವಿನಂತಿಸಿದ್ದೇನೆ. ಈ ಕಾರ್ಯಕ್ರಮದ ಸಭಾಧ್ಯಕ್ಷತೆಯನ್ನು ಶ್ರೀ ಶಶಿಧರ್ ಶೆಟ್ಟಿ ಬರೋಡ, ಅಧ್ಯಕ್ಷರು ತುಳುಕೂಟ ಬರೋಡ ಗುಜರಾತಿಯವರು ವಹಿಸಲಿಕ್ಕಿದ್ದಾರೆ. ಅಭಿನಂದನಾ ಭಾಷಣವನ್ನು ಶ್ರೀ ಆದರ್ಶ ಗೋಖಲೆ, ಅಂಕಣಕಾರರು ಹಾಗೂ ಖ್ಯಾತ ವಾಗ್ಮಿಗಳಾಗಿರ್ತಕ್ಕಂಥವರು, ಕಾರ್ಕಳದವರು, ಅವರು ಭಾಗವಹಿಸಲಿಕ್ಕಿದ್ದಾರೆ. ಬೆಳಿಗ್ಗೆ ಸರಿಯಾಗಿ ಒಂಬತ್ತು ಗಂಟೆಗೆ ಸರಿಯಾಗಿ ಲಾಯಲ ವೆಂಕಟರಮಣ ದೇವಸ್ಥಾನದಿಂದ ಕಿನ್ನಿಗೋಳಿಯವರೆಗೆ ತೆರೆದ ವಾಹನದಲ್ಲಿ ಸನ್ಮಾನ್ಯ ಯೋಧರಾದಂಥ ಶ್ರೀ ಮಂಜುನಾಥ್ರವರನ್ನು ತೆರೆದ ವಾಹನದಲ್ಲಿ ಭವ್ಯ ಮೆರವಣಿಗೆಯೊಂದಿಗೆ ಕರೆತರಲಾಗ್ತದೆ. ಹತ್ತು ಗಂಟೆಗೆ ಸರಿಯಾಗಿ ಮದ್ದಡ್ಕದ ಕಿನ್ನಿಗೋಳಿಯಲ್ಲಿ ಅಲ್ಲಿ ತನಕ ವಾಹನ ಮೆರವಣಿಗೆಯ ಮೂಲಕ ಸಾಗಿ ಬಂದು ಇಬ್ಬರು ಸೈನಿಕ ಮತ್ತು ಶಿಕ್ಷಕ ಬ ರಾಷ್ಟ್ರ ಕಟ್ಟುವಂಥ ವಿಶೇಷ ಸೇವೆಗೈತಿರುವಂಥ ಈ ಸಾಧಕರನ್ನು ಕಾಲ್ನಡಿಗೆಯ ಮೂಲಕ ಕಿನ್ನಿಗೋಳಿಯಿಂದ ಕಾಲ್ನಡಿಗೆಯ ಮೂಲಕ ಮದ್ದಡ್ಕದ ಸಭಾಂಗಣದವರೆಗೆ ತೆರಳಿಕ್ಕಿದ್ದೇವೆ. ಅಲ್ಲಿ ಅಭಿನಂದನಾ ಸಮಾರಂಭ ಸರಿಯಾಗಿ ಹತ್ತು ಮೂವತ್ತಕ್ಕೆ ಅಂದಾಜಿಗೆ ಜರುಗಲಿಕ್ಕಿದೆ. ಹತ್ತುವರೆಯಿಂದ ಹನ್ನೊಂದುವರೆ ಒಳಗೆ ಕಾರ್ಯಕ್ರಮವನ್ನು ಮುಗಿಸಬೇಕೆನ್ನುವಂಥ ಅಪೇಕ್ಷೆ ನಮ್ಮದು. ಶಾಲಾ ಕಾಲೇಜುಗಳು ಮತ್ತು ಇನ್ನಿತರ ಸ್ಥಳೀಯ ಸಂಘ ಸಂಸ್ಥೆಗಳು ಎಲ್ಲರ ಸಹಕಾರ ಈಗಾಗಲೇ ದೊರೆತಿದೆ. ಈ ಕಾರ್ಯಕ್ರಮಕ್ಕೆ ಸುಮಾರು ಮಂದಿ ಗೌರವ ಸಲಹೆಗಾರರು, ಸಂಚಾಲಕರನ್ನು ಈಗಾಗಲೇ ನೇಮಿಸಿದ್ದೇವೆ. ಎಲ್ಲ ಜಾತಿ, ಮತ, ಪಕ್ಷ ಎಲ್ಲವನ್ನು ಮರೆತು, ರಾಜಕೀಯ ಎಲ್ಲ ಮರೆತು ಎಲ್ಲರೂ ಒಟ್ಟಾಗಿ ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿದ್ದೇವೆ. ಎಲ್ಲರೂ ಕೂಡ ಈ ಒಂದು ಒಬ್ಬ ದೇಶ ಕಾಯುವ ಯೋಧ ಮತ್ತು ದೇಶ ಕಟ್ಟುವ ಶಿಕ್ಷಕ ಇಬ್ಬರ ಒಂದು ಸನ್ಮಾನಿಸುವಂಥ ಅಪೂರ್ವ ಕ್ಷಣಗಳಿಗೆ ತಾವೆಲ್ಲರೂ ಕೂಡ ಭಾಗಿಯಾಗಬೇಕಂತ ಹೇಳಿ ಈ ಪತ್ರಿಕಾ ಮತ್ತು ದೃಶ್ಯ ಮಾಧ್ಯಮದ ಮೂಲಕ ತಮ್ಮೆಲ್ಲರಲ್ಲಿ ವಿನಂತಿಸ್ತಿದ್ದೇನೆ.
ನನ್ನ ಅಭಿಪ್ರಾಯದ ಬಗ್ಗೆ ನಾವು ಪ್ರಚಾರಕ್ಕೋಸ್ಕರ ಮಾಡೋದ್ರಿಂದ ಹೆಚ್ಚಾಗಿ ನಮ್ಮ ಅಭಿಪ್ರಾಯ ಏನು ಅಂತ ಹೇಳಿದರೆ, ಇದರಿಂದ ಯುವ ಪೀಳಿಗೆ ಸ್ವಲ್ಪ ಈ ದೇಶ ಕಟ್ಟುವವರು ಅಥವಾ ದೇಶ ಕಾಯುವವರು ಈ ಇದಕ್ಕೆ ನಮ್ಮಲ್ಲಿ ಸೇರುವವರು ತುಂಬ ಕಡಿಮೆ, ದಕ್ಷಿಣ ಕನ್ನಡದವರು ಬಹಳ ಕಡಿಮೆ.
ರಾಷ್ಟ್ರಭಕ್ತರು ಶಿಕ್ಷಣ ಪ್ರೇಮಿಗಳು, ವಿದ್ಯಾರ್ಥಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸುವಂಥದ್ದು. ಯಾವುದು?
ಇಂಥ ಸನ್ಮಾನ ಕಾರ್ಯಕ್ರಮದಿಂದ ಅವರು ಸ್ವಲ್ಪ ಪ್ರೇರಿತಗೊಂಡು ಅವರು ಅಥವಾ ಅವರ ಪಾಲಕರು, ಯುವಜನತೆಯ ಪಾಲಕರು ಮತ್ತು ಯುವಜನತೆ ಸೇರಿಕೊಂಡು ಬಂದರೆ ನಮ್ಮ ಒಂದು ಮನೆಯಿಂದಲ್ಲ, ಅಟ್ಲೀಸ್ಟ್ ಒಂದು ಕುಟುಂಬದಿಂದ ಒಬ್ಬ ಆದರು.
ಎಲ್ಲ ಊರು.
ಈಗ ಉತ್ತರ ಭಾರತದಲ್ಲಿ ಪಂಜಾಬ್ನಲ್ಲೆಲ್ಲ ಪ್ರತಿಯೊಂದು ಮನೆಯಲ್ಲೂ ಒಬ್ಬೊಬ್ಬರು ಡಿಫೆನ್ಸಿಗೆ ಸೇರ್ತಾರೆ. ಆದರೆ ನಮ್ಮಲ್ಲಿ ನಮ್ಮ ದಕ್ಷಿಣ ಕನ್ನಡ ಇಲ್ಲಿ ಅಥವಾ ನಮ್ಮ ಕರ್ನಾಟಕದಿಂದ ಅಂತ ಬಹಳ ಕಡಿಮೆ ಜನ ಸೇರೋದು. ಅಂದರೆ ಯುವ ಪೀಳಿಗೆಗೆ ಒಂದು ರೀತಿಯ ಮಾರ್ಗದರ್ಶನದಾಗೆ ಬಂದು ಯುವ ಪೀಳಿಗೆ ದಾರಿ ತಪ್ಪುವ ಇದನ್ನು ಬದಲಿಸ್ಬೋದು. ಇವರು ಸೇರಿದರೆ, ಒಂದು ಕುಟುಂಬದಿಂದ ಒಬ್ಬಾದರೂ ಸೇರಿದರೆ ಅವರಿಗೆ ಇದು ಪ್ರೇರಣೆ ಆಗಲಿ ಅಂತ ಹೇಳುವಂಥದ್ದು ಇನ್ನೊಂದು ನಮ್ಮ ಅಭಿಪ್ರಾಯ.
ಮಾಜಿ ಸೈನಿಕರು ಮತ್ತು ರಾಷ್ಟ್ರ ಪ್ರಶಸ್ತಿ ವಿಜೇತ ಶಿಕ್ಷಕರ ಇಬ್ಬರ ಸನ್ಮಾನ ಸಮಾರಂಭ. ಈ ಸಮಾರಂಭಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ದೇಶಭಕ್ತ ಭಕ್ತರು ಬಂದು ಊರಿನ ನಾಗರಿಕರು ಎಲ್ಲ ಸೇರಿಕೊಂಡು ಈ ಕಾರ್ಯಕ್ರಮವನ್ನು ಅದ್ಧೂರಿಯಾಗಿ ಮಾಡಬೇಕೆಂಬ ಅಭಿಪ್ರಾಯ ನಮ್ಮದಾಗಿರೋದ್ರಿಂದ ಅವರೆಲ್ಲರೂ ಕೂಡ ಅವರನ್ನು ನಿರೀಕ್ಷೆಯಲ್ಲಿಟ್ಟುಕೊಂಡು ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಅವರಿಗೂ ಕೂಡ ನಾನು ಸ್ವಾಗತವನ್ನು ಕೋರಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತ ತಮ್ಮ ಮೂಲಕ ವಿನಂತಿಸ್ತೇನೆ.